ಕಳೆದ 11 ತಿಂಗಳ ಹಿಂದೆ ನಡೆದಿದ್ದ ಕೊಲೆ ಪ್ರಕರಣ ಭೇದಿಸಿದ ಪೊಲೀಸರು. ಅಕ್ರಮ ಸಂಬಂಧ ಹೊಂದಿದ ಹಿನ್ನೆಲೆ ಮಹಿಳೆಯನ್ನ ಕೊಂದು ಕೆರೆಗೆಸೆದಿದ್ದ ಆರೋಪಿ. ಕೋಲಾರ ತಾಲೂಕಿನ ಅಮ್ಮೇರಹಳ್ಳಿ ಕೆರೆಯ ಬಳಿ 11 ತಿಂಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಬೆಂಗಳೂರು ಮೂಲದ ಸುಲ್ತಾನ್ ತಾಜ್ 33 ವರ್ಷದ ಮಹಿಳೆಯ ಕೊಲೆಯಾಗಿದ್ಲು. ಅಬ್ರಾರ್ ಅಹಮದ್ 38 ವರ್ಷದ ಬಂಧಿತ ಆರೋಪಿ. ಅಕ್ರಮ ಸಂಬಂಧವನ್ನ ಬಂಡವಾಳ ಮಾಡಿಕೊಂಡಿದ್ದ ಕೊಲೆಯಾದ ಮಹಿಳೆ. ಹೀಗಾಗಿ ಇದರಿಂದ ಬೇಸತ್ತು ಕೊಲೆ ಮಾಡಿ ಕೆರೆಗೆ ಬಿಸಾಡಿ ಹೋಗಿದ್ದ ಆರೋಪಿ. ಇನ್ನು ದಿನಾಂಕ ಏಪ್ರಿಲ್ 19, 2023ರಂದು ಅನುಮಾನಾಸ್ಪದವಾಗಿ ಮಹಿಳೆಯ ಶವ ಕೆರೆಯಲ್ಲಿ ಸಿಕ್ಕಿತ್ತು. ಅನುಮಾನಾಸ್ಪದ ಸಾವು ಪ್ರಕರಣ ದಾಖಲಿಸಿ ಪೊಲೀಸರು ತನಿಖೆ ನಡೆಸಿದರು. ಕೊಲೆ ಆರೋಪಿಯನ್ನು ಬಂಧಿಸುವಲ್ಲಿ ಸದ್ಯ ಯಶಸ್ವಿಯಾಗಿದ್ದು, ಪೊಲೀಸರಿಗೆ ಎಸ್ಪಿ ನಾರಾಯಣ್ರಿಂದ ಶ್ಲಾಘನೆ ವ್ಯಕ್ತವಾಗಿದೆ. ಯಶಸ್ವಿ ಕಾರ್ಯಾಚರಣೆಯಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕ ಕಾಂತರಾಜು, ಪಿಎಸ್ಐ ಭಾರತಿ, ಸಿಬ್ಬಂದಿಗಳಾದ ಮುರಳಿ, ಸಾದಿಕ್ ಪಾಷಾ, ಮನುನಾಥ್, ರಾಘವೇಂದ್ರ, ರಾಜೇಶ್, ಆಂಜಪ್ಪ, ವಿನಾಯಕ ಭಾಗಿಯಾಗಿದ್ದು, ಎಸ್ಪಿ ಕಚೇರಿಯಲ್ಲಿ ಎಸ್ಪಿ ನಾರಾಯಣ್ರಿಂದ ಮಾಹಿತಿ ಹೊರಬಿದ್ದಿದೆ.
ಒಂದು ವರ್ಷದಿಂದ ಪತ್ತೆ ಆಗದೇ ಇರುವಂಥ ಒಂದು ಕೊಲೆ ಪ್ರಕರಣವನ್ನು ಪತ್ತೆ ಮಾಡಿದ್ದಾರೆ. ಇದರಲ್ಲಿ DSP ನಾಗ್ತೆಯವರು, ನಮ್ಮ ಅಡಿಷನಲ್ SP Jagadish ಅವರ ಒಂದು ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಕಾಂತರಾಜ್ ಮತ್ತು PSI Bharati ಮತ್ತು ನಮ್ಮೆಲ್ಲ ಕ್ರೈಮ್ ತಂಡ ದಿನಾಂಕ 19/4/2023 ಆ ದಿನ ನಮ್ಮ ಕೋಲಾರ ರೂರಲ್ ಅಮ್ಮೇರಹಳ್ಳಿ ಕೆರೆನಲ್ಲಿ ಒಂದು ಮಹಿಳಾ ದೇಹ ಪತ್ತೆಯಾಗಿತ್ತು. ಅದು ಗುರುತು ಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ. ಬಟ್ ಅವರು ಒಂದು ಕಪ್ಪು ಬಣ್ಣದ ಬುರ್ಕಾವನ್ನು ಧರಿಸಿರೋದು ನೋಡಿದ ಮೇಲೆ ಇವರು ಮೇಲ್ನೋಟಕ್ಕೆ ಒಂದು ಮುಸ್ಲಿಂ ಜನಾಂಗಕ್ಕೆ ಸೇರಿದಂಥ ಹೆಣ್ಮಗಳು ಇರ್ಬೋದು ಅಂತ ಆಯಿತು.
ಫೋನು ಫೋನಾ ಆ ಕೈಲಿಟ್ಕೊಂಡು ಅಲ್ಲಾಡ್ತೈತೆ, ಟೇಬಲ್ ಅಲ್ಲಾಡ್ತೈತೆ.
ಮುಖವನ್ನೆಲ್ಲ ನಾವು ಪ್ರಿಸರ್ವ್ ಮಾಡಿ ಎಲ್ಲೆಲ್ಲಿ ಇರ್ಬೋದು ಅಂತ ನಾವು ಪತ್ತೆ ಮಾಡಿದಾಗ ನಮ್ಗೆ ಯಾವುದೂ ಒಂದು ಮಾಹಿತಿ ನಮಗೆ ಗೊತ್ತಿರಲಿಲ್ಲ. ಈ ವಿಷಯ ಸಂಬಂಧಪಟ್ಟಾಗೆ ಹಿಂದಿನ ಇನ್ಸ್ಪೆಕ್ಟರ್ ಅವರು, ಸಿಬ್ಬಂದಿಯವರು ಪ್ರಯತ್ನ ಮಾಡ್ತಾನೆ ಇದ್ದರು. ಮತ್ತು ಅಲ್ಲಿ ನಮಗೆ ಟೆಕ್ನಿಕಲ್ ಆಗಿ ಸಹ ಯಾವುದೇ ಎವಿಡೆನ್ಸಸ್ಸು ನಮಗೆ ಸಿಗ್ತಾ ಇರಲಿಲ್ಲ.
ಅಲ್ಲಾಡ್ತೈತೆ, ಬರ್ತಾ ಇಲ್ಲ.
ಹಾಗಾಗಿ ಕಳೆದ ಒಂದು ವರ್ಷದಿಂದ ಈ ಕೊಲೆ ಕೇಸ್ ನಮಗೆ ಬೇಗ ಏನು ಟ್ರ್ಯಾಕ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಕಾಂತರಾಜ್ ಅವರು ಚಾರ್ಜ್ ತಗೊಂಡ ನಂತರ ಈ ಕೊಲೆ ಆರೋಪಿಯನ್ನು ಪತ್ತೆ ಹಚ್ಚಿದ್ದಾರೆ ಒಂದು ವರ್ಷದ ನಂತರ. ಅಂದರೆ ದಿನಾಂಕ 21/3/2024, ಅಂದರೆ ಕೊಲೆ ನಡೆದ ಸರಿಸುಮಾರು ಸೇಮ್ ಡೇ ಕೊಲೆ ಆರೋಪಿಯನ್ನು ಪತ್ತೆ ಮಾಡಿದ್ದಾರೆ. ಇದು ವೆರಿ ಇಂಟ್ರೆಸ್ಟಿಂಗ್ ಇರೋದ್ರಿಂದ ನಾನು ಈ ಪ್ರೆಸ್ ಬ್ರೀಫಿಂಗ್ನ ಕರೆದಿದ್ದೇನೆ.